ಸರ್, ನನ್ನ ಹೆಸರು ವೈ ಬಿ ಮಂಜುನಾಥ ಹೆಚ್ನಹಳ್ಳಿ. ನಾನು ರಾಯಲ್ಪಾಡು ಹೋಬಳಿಯಲ್ಲಿ ಒಂದು ಎಕರೆ ಏಳು ಗುಂಟೆ ಜಮೀನನ್ನು ತಗೊಂಡಿದ್ದೀನಿ, ಕೊತ್ತಪಲ್ಲಿ ಗ್ರಾಮದಲ್ಲಿ. ಅದರಲ್ಲಿ ಒಂದು ಎಕರೆ ಏಳು ಗುಂಟೆ ಜಮೀನು ತಗೊಂಡಿದ್ರೆ ಬೇರೆ ಯಾರೋ ಶಂಕರ್ ರೆಡ್ಡಿ ಅಂತ ಹೇಳ್ಬಿಟ್ಟು ಯಾರೋ ಒಂದು ಎಕರೆ ಏಳು ಗುಂಟೆ ಮೇಲೆ ಸ್ಟೇ ತಂದಿದ್ದಾರೆ. ನಾನು ವೆಂಕಟರಾಮ್ ರೆಡ್ಡಿ ಅವ್ರ ಕಡೆಯಿಂದ ಕೊಂಡಿರೋಂಥ ಜಮೀನು. ವೆಂಕಟರಾಮ್ ರೆಡ್ಡಿ ಅವ್ರ ಹತ್ರ ಎಲ್ಲ ಥರ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಾನು ಕರೆಕ್ಟಾಗಿದೆಯಾ ಇಲ್ವೋ ಅಂತೇಳಿ ಲೀಗಲ್ಗೆಲ್ಲ ಕೊಟ್ಟು ತಗೊಂಡಿದ್ದೀನಿ. ಅವ್ರಿಗೇನೋ ಸ್ವಲ್ಪ ಕಷ್ಟಕರವಾಗಿದೆ ಅಂತ ಹೇಳ್ಬಿಟ್ಟು ಒಂದು ಜಮೀನು ನಮ್ಗೆ ಮಾರಿದ್ದಾರೆ, ನಾವು ತಗೊಂಡಿದ್ದೀವಿ. ಆದರೆ ಈ ತಹಸೀಲ್ ಏನಾಗಿದೆಯಪ್ಪ ಅಂದರೆ, ಯಾರು ಯಾರೋ ತಂದು ಒಂದು ಸ್ಟೇ ಕಾಪಿ ಅಂತಂದು ತಹಸೀಲ್ದಾರರು ಕೊಟ್ಟಿದ್ದಾರೆ.
ಸರ್, ನೀವು ತಗೊಂಡಿರುವ ಮಾಲೀಕರಿಗೂ ಸ್ಟೇ ತಂದಿರೋರ್ಗೂ ಏನು ಸಂಬಂಧ?
ತಹಸೀಲ್ದಾರರು ಸರ್, ಅವ್ರಿಗೂ ಅವ್ರಿಗೇನು ಸಂಬಂಧ ಇಲ್ಲ ಸರ್. ಅವ್ರಿಗೂ ಯಾವುದೇ ಥರ
ಇನ್ನು ಸ್ಟೇ ಪಡೀಲಿ ಯಾವ ರೀತಿ ಸಾಧ್ಯ? ಏನು ಅವ್ರಿಗೂ ಅವ್ರಿಗೂ ಸಂ
ಯಾವ ರೀತಿ ಸಾಧ್ಯನೋ ಅದು ನನಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ಸ್ಟೇ ತಂದಿದ್ದಾರೆ, ಆದರೆ ನನ್ನ ಪಾಣಿಯಲ್ಲಿ ಎಂಟ್ರಿ ಮಾಡಿದ್ದಾರೆ ಆ್ಯಸ್ ಪರ್ ಸ್ಟೇ ಅಂತ ಹೇಳ್ಬಿಟ್ಟು ತಹಸೀಲ್ದಾರರು ನನ್ನ ಪಾಣಿಯಲ್ಲಿ ಎಂಟ್ರಿ ಮಾಡಿದ್ದಾರೆ.
ಅದನ್ನ ನೀವೇನಾದರೂ ಪರಿಶೀಲನೆ ಮಾಡಿದ್ರಾ?
ನಾನು ಪರಿಶೀಲನೆ ಮಾಡಿದಾಗ ಅದರಲ್ಲಿ ಸ್ಟೇ ಅಂತ ಇದ್ದಿದ್ದಕ್ಕೆ ನೋಡಿದಾಗ ಆ ಪರಿಶೀಲನೆಯಲ್ಲಿ ಕೋರ್ಟ್ ಆದೇಶ ಏನಿದೆಯಪ್ಪ ಅಂದರೆ, ಯಾವುದೇ ಕಾರಣಕ್ಕೂ ಆರ್ ಟಿ ಸಿಯಲ್ಲಿ ನಮೂದು ಮಾಡೋದಕ್ಕೆ ಮಾತ್ರ ಆದೇಶ ಇಲ್ಲ. ನನ್ನ ಪಾಣಿಯಲ್ಲಿ ನನ್ನ ಹೆಸರು ಆಗಲಿ ಪಾಣಿಯಲ್ಲಿ ನಮೂದು ಮಾಡಬೇಕು ಅಂತ ಹೇಳ್ಬಿಟ್ಟು ಯಾವ ನ್ಯಾಯಾಲಯನೂ ಆದೇಶ ಕೊಟ್ಟಿಲ್ಲ. ಆದರೆ ಯಾರ್ದೋ ಅನಾಮಧೇಯ ಒಂದು ಸ್ಟೇ ತಂದು ನನ್ನ ಪಾಣಿಯಲ್ಲಿ ನಮೂದು ಮಾಡಿದ್ದಾರೆ. ಇದರಿಂದ ತಹಸೀಲ್ದಾರ್ ಅವ್ರನ್ನ ಕೇಳಕ್ಕೆ ಅಂತ ಹೋದಾಗ ಅವರು ಮಾತಾಡಿದ್ದು, ನಾನು ಮಾಡೋದು ಹಾಗೆ, ನೀನು ಯಾರ ಕಂಪ್ಲೇಂಟ್ ಬೇಕಾದ್ರೂ ಕೊಟ್ಕೋ, ನೀನು ಯಾವ್ದಾದ್ರು ತಂದು ಕೊಡು, ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಉಚ್ಚಾಟನೆ ಮಾಡಿದ್ದಾರೆ. ಅದಕ್ಕೆ ನ್ಯಾಯ ನನಗೆ ಬೇಕು ಅಂತ ಹೇಳಿ ನನ್ನ ಪಾಣಿಯಲ್ಲಿ ಆಗಿರುವಂಥದ್ದು ಅನ್ಯಾಯನ ಬೇರೆ ಯಾರಿಗೂ ಆಗಬಾರ್ದು ಅಂತ ಹೇಳಿ ಲೋಕಾಯುಕ್ತರಿಗೂ ದೂರು ಕೊಟ್ಟಿದ್ದೀನಿ, ಮತ್ತು ಜಿಲ್ಲಾ ಕಚೇರಿಯಲ್ಲಿ ಒಂದು ದೂರು ಕೊಟ್ಟಿದ್ದೀನಿ, ಮತ್ತು ಕೋಲಾರ ಸಹ ಸಹಾಯಕ ಕಮಿಷನರ್ ಅವ್ರಿಗೂ ಒಂದು ದೂರು ಕೊಟ್ಟಿದ್ದೀನಿ. ಐದನೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಾನು ಕೊಂಡುಕೊಂಡಿರೋಂಥದ್ದು. ಆದರೆ ಅವರು ಆರನೇ ತಿಂಗಳಲ್ಲಿ ಹದಿನೆಂಟನೇ ತಾರೀಕು ಸ್ಟೇ ತಂದಿದ್ದಾರೆ. ಆದರೆ ವೆಂಕಟರಾಮರೆಡ್ಡಿ ಅವರ ಹೆಸರಲ್ಲಿ ಸ್ಟೇ ತಂದಿದ್ದಾರೆ. ಆದರೆ ವೆಂಕಟರಾಮರೆಡ್ಡಿ ಅವರು ಮಾರಾಟ ಮೊದಲೇ ಮಾಡಿದ್ದು ಆಗೋಗಿದೆ. ಆದರೂ ನನ್ನ ಹೆಸರಿನಲ್ಲಿರುವಂತಹ ಆರ್ ಟಿ ಸಿಯಲ್ಲಿ ನಮೂದು ಮಾಡಲು ಯಾವುದೇ ರೀತಿ ನ್ಯಾಯಾಲಯ ಆದೇಶ ನೀಡಿಲ್ಲ. ಆದರೆ ಇದನ್ನ ಉದ್ದೇಶಪೂರ್ವಕವಾಗಿ ಯಾರೋ ಆಮಿಷ ಕೊಟ್ಟಿರೋದ್ರಿಂದನೋ ಇಲ್ಲ ಅವರು ಸ್ವಂತ ಇಚ್ಛೆಯಿಂದ ಮಾಡಿದಾರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದಕ್ಕೆ ಇದರಲ್ಲಿ ನಾಲ್ಕು ಜನ ಅಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂತ ಒಂದು ತಿಳಿದು ಬಂದಿದೆ. ಒಬ್ಬರು ಬಂದು ತಹಸೀಲ್ದಾರ್ ಅವರು ಸುರೇ ಶ್ರೀನಿವಾಸಪುರದ ತಹಸೀಲ್ದಾರ್ ಅವರು ಸುರೇಂದ್ರ ಅವರೊಂದು, ಪ್ರಭಾರ ಸಿರ್ಸೆದಾರರು ವಿಶ್ವನಾಥ್, ಗ್ರಾಮ ನಿರೀಕ್ಷಕರು ಆರ್ ಐ ಅವರು ಬಂದು ಶಂಕರ್ ರೆಡ್ಡಿ ಅವರು, ಗ್ರಾಮ ಲೆಕ್ಕಿಗರು ಬಂದು ನಂಜಾರೆಡ್ಡಿ ನಂಜಪ್ಪ ಅಂತ. ಈ ನಾಲ್ಕು ಜನರ ಮೇಲೆ ನನಗೆ ತುಂಬಾನೇ ಅನುಮಾನ ತೋರ್ತಾ ಇದೆ.
ರಿಪೋರ್ಟೇ ಕೊಟ್ಟವ್ರೆ.